ಸ್ನೇಹಿತರೆ, ಎಲ್ಲರಿಗೂ ನಮ್ಮ ಚಾನಲ್ಗೆ ಸ್ವಾಗತ. ಗೃಹಲಕ್ಷ್ಮಿ ಯೋಜನೆಯ ಹಣ ಬರಲ್ಲ, 11ನೇ ಕಂತಿನ ಹಣವನ್ನು ಸರ್ಕಾರ ಬಿಡುಗಡೆ ಮಾಡಿಲ್ಲ, ಸರ್ಕಾರ ಸುಳ್ಳು ಹೇಳ್ತಾ ಇದೆ ಅಂತ ಸಾಕಷ್ಟು ಜನರು ಕಳೆದ ವಿಡಿಯೋಸ್ಗಳಲ್ಲಿ, ಅಂದ್ರೆ ಪ್ರೀವಿಯಸ್ ವಿಡಿಯೋಸ್ಗಳಲ್ಲಿ ಕಾಮೆಂಟ್ ಮುಖಾಂತರ ಸಾಕಷ್ಟು ಜನರು ಈ ರೀತಿಯಾಗಿ ಕಾಮೆಂಟ್ ಮಾಡ್ತಾ ಇದ್ದಾರೆ. ಯಾಕೆ ಅಂತಂದ್ರೆ lakshmi hebbalkar ಮೇಡಮ್ ಅವರು ಹೇಳಿದ್ರು, ಇವತ್ತಿನಿಂದ ಅಂದ್ರೆ ಮಂಗಳವಾರದಿಂದ ಈ ಒಂದು ಹಣ ಬರೋದಕ್ಕೆ ಸ್ಟಾರ್ಟ್ ಆಗಿದೆ. ಸೊ ಮಂಗಳವಾರದಿಂದ ಅಂದ್ರೆ ಅವತ್ತಿನಿಂದನೇ ಈ ಒಂದು ಹಣ ಬರುತ್ತೆ ಅಂತ ಹೇಳಿದ್ರು. ಆದ್ರೆ ನಮ್ಮ ಖಾತೆಗೆ ಇದುವರೆಗೂ ಕೂಡ 2000 ರೂಪಾಯಿ ಹಣ ಬಂದಿಲ್ಲ. ಸರ್ಕಾರ ನಮ್ಗೆ ಮತ್ತೆ ಸುಳ್ಳು ಹೇಳಿದೆ, ನಮ್ಮ ಖಾತೆಗೆ ಹಣ ಬಂದಿಲ್ಲ ಅಂತ ಸಾಕಷ್ಟು ಜನ ಮಹಿಳೆಯರು ಈ ರೀತಿಯಾಗಿ ಆಕ್ರೋಶವನ್ನು ವ್ಯಕ್ತಪಡಿಸ್ತಾ ಇದ್ದಾರೆ. ಸೊ ಹಾಗೇನೆ ನಮ್ಮ ಚಾನಲ್ ಅಲ್ಲಿ ಏನ್ ವಿಡಿಯೋಸ್ ಇದೆ ಅದರಲ್ಲಿ ಕಾಮೆಂಟ್ ಕೂಡ ಮಾಡ್ತಾ ಇದ್ದಾರೆ. ಹಾಗಾದ್ರೆ ಗೃಹಲಕ್ಷ್ಮಿ ಯೋಜನೆಯ 11ನೇ ಕಂತು ಮತ್ತೆ 12ನೇ ಕಂತಿನ ಹಣವನ್ನ ಬಿಡುಗಡೆ ಮಾಡಿಲ್ವಾ? ಮಹಿಳೆಯರ ಖಾತೆಗೆ ಅಂದ್ರೆ ಫಲಾನುಭವಿಗಳ ಖಾತೆಗೆ ಈ ಒಂದು ಅಮೌಂಟ್ ಅವರ ಒಂದು ಖಾತೆಗೆ ಬಂದಿದೆಯಾ ಇಲ್ವಾ, ವಿತ್ ಪ್ರೂಫ್ ಸಮೇತವಾಗಿ ನಿಮ್ಗೆ ಈ ಒಂದು ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ವಿಡಿಯೋನ ಎಲ್ಲೂ ಕೂಡ ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿ. ಹಾಗೇನೆ ಈ ವಿಡಿಯೋ ನಿಮ್ಗೆ ಇಷ್ಟ ಆಯ್ತು ಅಂತಂದ್ರೆ ಒಂದು ಲೈಕ್ ಮಾಡೋದನ್ನ ಮಾತ್ರ ಮರಿಬೇಡಿ. ಹಾಗೇನೆ ಇದೇ ರೀತಿಯಾದಂತಹ ಒಂದು ಹೊಸ ಮಾಹಿತಿಗಳನ್ನ ಪಡೆಯೋದಕ್ಕೆ ನೀವು ನಮ್ಮ ಚಾನೆಲ್ಗೆ ಉಚಿತವಾಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿರುವಂತಹ ಬೆಲ್ ಐಕನ್ ಕೂಡ ಕ್ಲಿಕ್ ಮಾಡ್ಕೊಳ್ಳಿ. ಓಕೆ ಸ್ನೇಹಿತರೆ, ಮೊದಲನೇದಾಗಿ ಗೃಹಲಕ್ಷ್ಮಿ ಯೋಜನೆಯ ಹಣ ಬರಲ್ಲ, 11ನೇ ಕಂತಿನ ಅಥವಾ 12ನೇ ಕಂತಿನ ಹಣ ಬಿಡುಗಡೆ ಮಾಡಿಲ್ಲ ಸರ್ಕಾರ, ಸರ್ಕಾರ ಸುಳ್ಳು ಹೇಳ್ತಾ ಇದೆ ಅಂತ ಇಲ್ಲಿ ಸರ್ಕಾರದ ಮೇಲೆ ಜನರ ಒಂದು ಆಕ್ರೋಶ ವ್ಯಕ್ತವಾಗ್ತಾ ಇದೆ, ಅಂದ್ರೆ ಕಾಮೆಂಟ್ ಮುಖಾಂತರ ತಿಳಿಸ್ಕೊಡ್ತಾ ಇದ್ದಾರೆ. ಸೊ ಹಾಗಾದ್ರೆ ಗೃಹಲಕ್ಷ್ಮಿ ಯೋಜನೆಯ ಹಣವನ್ನ ಅಂದ್ರೆ ಜೂನ್ ಮತ್ತೆ ಜುಲೈ ತಿಂಗಳ ಹಣವನ್ನ ಬಿಡುಗಡೆ ಮಾಡಿದ್ದಾರಾ ಇಲ್ವಾ? ಸೊ ಇದ್ರ ಬಗ್ಗೆ ನಿಮ್ಗೆ ಹೇಳೋದಾದ್ರೆ, ಇಲ್ಲಿ ಜೂನ್ ತಿಂಗಳ ಹಣವನ್ನ ಬಿಡುಗಡೆ ಮಾಡಿದ್ದಾರೆ, ಮಹಿಳೆಯರ ಖಾತೆಗೆ ಬಂದಿದೆ. ಆದ್ರೆ 12ನೇ ಕಂತಿನ ಹಣ ಜುಲೈ ತಿಂಗಳ ಹಣ ಬಿಡುಗಡೆ ಮಾಡಿಲ್ಲ. ಸೊ ಇವಾಗ 11ನೇ ಕಂತಿನ ಹಣದ ಬಗ್ಗೆ ನೋಡೋಣ. 11ನೇ ಕಂತಿನ ಹಣ ಮಹಿಳೆಯರ ಖಾತೆಗೆ ಅಂದ್ರೆ ಫಲಾನುಭವಿಗಳ ಖಾತೆಗೆ ಜಮೆ ಆಗ್ತಾ ಇದೆ. ಇದು ನಾನು ಹೇಳ್ತಿರುವಂತದ್ದಲ್ಲ, ಸ್ವತಃ ಗೃಹಲಕ್ಷ್ಮಿ ಯೋಜನೆಯ ಫಲಾನುಭವಿಗಳೇ ತಿಳಿಸ್ಕೊಟ್ಟಿರುವಂತದ್ದು. ಸೊ ಇಲ್ಲಿ ನೀವು ನೋಡ್ತಿರ್ಬೋದು, ಇಲ್ಲಿ ಕಾಮೆಂಟ್ ಮುಖಾಂತರ ನಮ್ಗೆ ತಿಳಿಸ್ಕೊಟ್ಟಿದ್ದಾರೆ ಗೃಹಲಕ್ಷ್ಮಿ ಯೋಜನೆಯ 11ನೇ ಕಂತಿನ ಹಣ ಅಂತಂದ್ರೆ ಜೂನ್ ತಿಂಗಳ ಹಣ ಜಮೆ ಆಗಿರುವಂತದ್ನ. ನೀವು ಇಲ್ಲಿ ಕಾಮೆಂಟ್ ಗಳನ್ನ ನೋಡ್ತಿರ್ಬಹುದು, ಬಂದಿದೆ ಅಂತ ಸಾಕಷ್ಟು ಜನ ಕಾಮೆಂಟ್ ಮುಖಾಂತರ ತಿಳಿಸಿದ್ದಾರೆ. ಸೊ ಅದೇ ರೀತಿಯಾಗಿ ನಿಮ್ಗೇನಾದ್ರೂ ಬಂದಿದ್ರೆ ಕಾಮೆಂಟ್ ಮುಖಾಂತರ ತಿಳಿಸಿ. ಸೊ ಅದೇ ರೀತಿಯಾಗಿ ನಿನ್ನೆ ಒಂದು ಕಮ್ಯುನಿಟಿ ಪೋಸ್ಟ್ ಹಾಕಿದ್ದೆ, ಅಂದ್ರೆ ನಮ್ಮ ಒಂದು ಸಬ್ಸ್ಕ್ರೈಬರ್ಸ್ಗೆ ಕೇಳಿದ್ದೆ, ಗೃಹಲಕ್ಷ್ಮಿ ಯೋಜನೆಯ 11ನೇ ಕಂತಿನ ಹಣ ಬಂದಿದ್ಯಾ ಇಲ್ವಾ ಅಂತ. ಸೊ ತಿಳಿಸ್ಕೊಡಿ, ಬಂದಿದ್ರೆ ಸೊ ಬಂದಿದೆ ಅನ್ನುವಂತಹ ಒಂದು ಲಿಂಕ್ ಇದೆಯಲ್ಲ, ಅಂದ್ರೆ ಒಂದು ಆಪ್ಷನ್ ಇದೆಯಲ್ಲ, ಅದ್ರ ಮೇಲೆ ಕ್ಲಿಕ್ ಮಾಡಿ. ಬಂದಿಲ್ಲ ಅಂತಂದ್ರೆ ಬಂದಿಲ್ಲ ಅನ್ನುವಂತಹ ಒಂದು ಆಪ್ಷನ್ ಮೇಲೆ ಕ್ಲಿಕ್ ಮಾಡಿ ಅಂತ ಒಂದು ಆಪ್ಷನ್ ಕೊಟ್ಟಿದ್ದೆ. ಸೊ ಅದರಲ್ಲಿ 11% ಜನರು ಬಂದಿದೆ ಅಂತ ಹೇಳಿದ್ದಾರೆ. ಇದು ನಿನ್ನೆ ಪೋಸ್ಟ್ ಮಾಡಿರುವಂತದ್ದು. ಸೊ ಓಕೆನಾ, ಇನ್ನು 89% ಜನರು ಬಂದಿಲ್ಲ ಅಂತ ಹೇಳಿದ್ದಾರೆ. ಅಂದ್ರೆ ಇಲ್ಲಿ 11% ಜನರಿಗೆ ಗೃಹಲಕ್ಷ್ಮಿ ಯೋಜನೆ 11ನೇ ಕಂತಿನ ಹಣ ಜಮೆ ಆಗಿದೆ ಅಂತಂದ್ರೆ 12ನೇ ಕಂತಿನ ಹಣ ಅಲ್ಲ, 11ನೇ ಕಂತಿನ ಹಣ ಜಮೆ ಆಗಿದೆ. ಇನ್ನು 89% ಜನರಿಗೆ ಬಂದಿಲ್ಲ. ಸ್ನೇಹಿತರೆ, ಇಲ್ಲಿ ಕ್ಲಿಯರ್ ಆಗಿ ನಮ್ಗೆ ಗೊತ್ತಾಗ್ತಾ ಇದೆ, ಗೃಹಲಕ್ಷ್ಮಿ ಯೋಜನೆ 11ನೇ ಕಂತಿನ ಹಣ ಏನು ಮಹಿಳೆಯರ ಖಾತೆಗೆ ಹೋಗುವಂತ ಪ್ರೋಸೆಸ್ ಆ ಒಂದು ಪ್ರಕ್ರಿಯೆ ಶುರುವಾಗಿದೆ. ಬಟ್ ಇಲ್ಲಿ ಎಲ್ಲಾ ಮಹಿಳೆಯರಿಗೂ ಕೂಡ ಈ ಒಂದು ಹಣ ಜಮೆ ಆಗಿಲ್ಲ. ಸೊ ಇಲ್ಲಿ ಸರ್ಕಾರ ಮತ್ತೆ ಮತ್ತೆ ಅದೇ ತಪ್ಪನ್ನ ಮಾಡ್ತಾ ಇದ್ದಾರೆ ಅಂತಾನೆ ಹೇಳ್ಬೋದು. ಹಣವನ್ನ ಬಿಡುಗಡೆ ಮಾಡಿದ್ದಾರೆ, ಸೊ ಓಕೆ, ಆದ್ರೆ ಈ ದಿನದ ಒಳಗಡೆನೆ ಬರುತ್ತೆ ಅಂತ ಇಲ್ಲಿ ಹೇಳಿದ್ರು. ಇಲ್ಲಿ lakshmi hebbalkar ಮೇಡಮ್ ಅವರು ಹೇಳಿದಂತದ್ದು ಇವತ್ತಿನಿಂದಾನೆ, ಅಂದ್ರೆ ಮಂಗಳವಾರದಿಂದಾನೇ ಈ ಒಂದು ಅಮೌಂಟ್ ಬರೋದಕ್ಕೆ ಶುರುವಾಗ್ತಾ ಇದೆ, ಇವತ್ತಿನಿಂದಾನೇ ಬರೋದಕ್ಕೆ ಅಂತ ಹೇಳಿದ್ರು. ಆದ್ರೆ ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಇಲಾಖೆ ಅಧಿಕಾರಿಗಳು ಏನ್ ಮಾಹಿತಿ ಕೊಟ್ಟಿದ್ರು ಅಂತಂದ್ರೆ, ಬುಧವಾರದ ಒಳಗಡೆ 26,65,000 ಜನಕ್ಕೆ ಈ ಒಂದು ಅಮೌಂಟ್ ಬರುತ್ತೆ ಅಂತ ಹೇಳಿದ್ರು. ಬಟ್ ಎಷ್ಟು ಜನಕ್ಕೆ ಬಂದಿದೆ ಗೊತ್ತಿಲ್ಲ. ಸೊ ಹಾಗೇನೆ ಆಗಸ್ಟ್ 10ನೇ ತಾರೀಕಿನ ಒಳಗಡೆ ಈ ಒಂದು ಅಮೌಂಟ್ ಎಲ್ಲರ ಖಾತೆಗೂ, ಎಲ್ಲರ ಬ್ಯಾಂಕ್ ಖಾತೆಗೂ ಬರುತ್ತೆ ಅಂತ ಹೇಳಿದ್ರು. ಬಟ್ ಇವತ್ತು 8 ಡೇಟು, ಸೊ ನಾಳೆ ನಾಡಿದ್ರಲ್ಲಿ ಏನಾದ್ರು ಬರ್ಬೋದಾ ಅಂದ್ರೆ 10ನೇ ತಾರೀಕಿನ ಒಳಗಡೆ ಈ ಒಂದು ಅಮೌಂಟ್ ಎಲ್ಲರ ಖಾತೆಗೂ ಬರುತ್ತಾ, 11ನೇ ಕಂತಿನ ಹಣ ಬರುತ್ತಾ ಅಂತ ವೆಯ್ಟ್ ಮಾಡಿ ನೋಡ್ಬೇಕು. ಸರ್ಕಾರ ಮತ್ತೆ ಮತ್ತೆ ಅದೇ ಮಿಸ್ಟೇಕ್ ಅನ್ನ ಮಾಡುತ್ತೆ, ಒಂದು ಡೇಟ್ ಕೊಡುತ್ತೆ, ಆ ಒಂದು ಡೇಟ್ ಒಳಗಡೆ ಆ ಒಂದು ಹಣ ಬರೋದಿಲ್ಲ. ಇದು ಜನರಿಗೆ ಒಂದ್ ರೀತಿ ಆಕ್ರೋಶ ಭರಿಸುತ್ತೆ ಅಂತಾನೆ ಹೇಳ್ಬೋದು. ಸೊ ಆ ಒಂದು ಡೇಟ್ ಅನ್ನ ಕೊಡ್ತಾರೆ, ಕೊಡ್ಲಿ ಬೇಡ ಅಂತ ಅಲ್ಲ, ಬಟ್ ಅದೇ ಒಂದು ಡೇಟ್ ಒಳಗಡೆ ಬಿಡುಗಡೆ ಮಾಡಿದ್ರೆ ಸೊ ಒಂದು ನಂಬಿಕೆ ಇರುತ್ತೆ. ಸೊ ಓಕೆನಾ. ಸೊ ಮತ್ತೆ ಮತ್ತೆ ಇವರು ಹೀಗೆ ಮಾಡಿದ್ರೆ ಜನರಿಗೂ ಕೂಡ ನಂಬಿಕೆ ಹೋಗುತ್ತೆ, ಆಕ್ರೋಶ ಅಂತೂ ಖಂಡಿತವಾಗ್ಲೂ ಬಂದೇ ಬರುತ್ತೆ. ಇವತ್ತಿನ ದಿನದವರೆಗೂ ತಗೊಂಡ್ರೆ ಅಂದ್ರೆ ಈ ಒಂದು ಟೈಮಿನ ಒಳಗಡೆ ಎಷ್ಟು ಜನರಿಗೆ ಈ ಒಂದು ಗೃಹಲಕ್ಷ್ಮಿ ಯೋಜನೆ 11ನೇ ಕಂತಿನ ಹಣ ಜಮೆ ಆಗಿದೆ ಅಂತ ನೋಡೋದಾದ್ರೆ ಒಂದು 10ರಿಂದ 15% ಜನರಿಗೆ ಮಾತ್ರ ಈ ಒಂದು ಹಣ ಜಮೆ ಆಗಿದೆ ಅಂತಾನೆ ಹೇಳ್ಬೋದು. ಇನ್ನು ಉಳಿದಂತಹ 80ರಿಂದ 85% ಜನರಿಗೆ ಇನ್ನೂ ಕೂಡ 11ನೇ ಕಂತಿನ ಹಣ ಜಮೆ ಆಗಿಲ್ಲ ಸದ್ಯಕ್ಕೆ ಇರುವಂತಹ ಮಾಹಿತಿ ಪ್ರಕಾರ. ನೋಡೋಣ, ಇನ್ನ ಉಳಿದ 2 ದಿನಗಳು ಬಾಕಿ ಇವೆ. 2 ದಿನಗಳಲ್ಲಿ ಏನಾದ್ರೂ ಹಣ ಖಾತೆಗೆ ಬರ್ಬೋದು ಅಂತ ಅನ್ಕೊಂಡಿದೀವಿ. ಸೊ ನೋಡೋಣ, ಬಂದ್ರೆ ಕಾಮೆಂಟ್ ಮುಖಾಂತರ ತಿಳಿಸಿ. ಸೊ ಮುಂದಿನ ವಿಡಿಯೋದಲ್ಲಿ ಸಿಗೋಣ. Thank you so much.